Hello friends, welcome to my channel. ನಾನಿವತ್ತು ಬೆಣ್ಣೆ ಮುರುಕು ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟು ಉದ್ದಿನ ಕಾಳು ತೊಗೊತಾ ಇದ್ದೀನಿ. ಅರ್ಧ ಕಪ್ ಉದ್ದಿನ ಕಾಳು ತೊಗೊಂಡು ಅದು ಸ್ವಲ್ಪ ಹುರ್ಕೊಳ್ಳೋಣ, ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳೋಣ ಸಿಮ್ಮಲ್ಲಿ ಇಟ್ಕೊಂಡು. ಈಗ ಆಯಿತು, ಹುರ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೋತೀನಿ. ಅದು ಸ್ವಲ್ಪ ಬೇಳೆ ಇರೋದು ಕಪ್ಪಗಾಗ್ಬಿಟ್ಟೆ, ಅದೆಲ್ಲ ತೆಗೆದುಬಿಡ್ತೀನಿ, ಅದಾರಲಿ. ನೆಕ್ಸ್ಟು ಈಗ ಸ್ವಲ್ಪ ಕಡಲೆಪಪ್ಪು, ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಆಫ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಇರುತ್ತಲ್ಲ ಬಾಣಲಿ, ಹಾಗಾಗಿ ಕಡಲೆಪಪ್ಪು ಅದರಲ್ಲಿ ಹಾಕ್ಕೊಂಡು ಬಿಸಿ ಮಾಡ್ಕೊತಾಯಿದ್ದೀನಿ. ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ ಅದಷ್ಟೇ. ಈ ಕಪ್ಪಗಿರೋದು ಬೇಳೆ ಎಲ್ಲ ತೆಗೆದುಬಿಡ್ತೀನಿ. ಈಗ ಫಸ್ಟು ಕಡಲೆಪಪ್ಪು ಹಾಕ್ಕೋತಾ ಇದ್ದೀನಿ, ಅದು ಗ್ರೈಂಡ್ ಮಾಡ್ಕೋತೀನಿ. ಈಗ ಆಗಿದೆ. ಕಡಲೆಪಪ್ಪು ಅರ್ಧನೇ ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಉದ್ದಿನ ಬೇಳೆನೂ ಅರ್ಧ ಕಪ್ ತೊಗೊಂಡಿದ್ದೀನಿ. ಈಗ ಎರಡೂ ಪುಡಿ ಆಯಿತು, ಉದ್ದಿನ ಬೇಳೆನೂ ಆಯ್ತು. ಈಗ ಭಾಗ್ಯಲಕ್ಷ್ಮಿದು ರೈಸ್ ಹಿಟ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅದು 2 ಕಪ್ ಹಾಕ್ಕೋತಾ ಇದ್ದೀನಿ. ಫುಲ್ ಕಪ್ಪು 2 ಕಪ್ ಹಾಕ್ಕೋತಾ ಇದ್ದೀನಿ. ಈಗ ಅರ್ಧ ಕಪ್ಪು ಉದ್ದಿನ ಕಾಳ್ದು ಪುಡಿ ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಕಡಲೆಪಪ್ಪುದು ತೊಗೊಂಡಿದ್ದೀನಿ. ಈಗ ಉಪ್ಪು ಹಾಕ್ಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಪುಡಿ ಉಪ್ಪು. ಆಮೇಲೆ ಜೀರಿಗೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ 1 ಸ್ಪೂನಷ್ಟು, ಮತ್ತು ಬೆಣ್ಣೆ ಹಾಕ್ಕೋತಾ ಇದ್ದೀನಿ. ಇದು ಗಟ್ಟಿ ಇರೋದು 2 ಸ್ಪೂನ್ ಇದೆ ಫುಲ್ಲು, ಅದು ಹಾಕ್ಕೋತಾ ಇದ್ದೀನಿ. ಅದು ಮೋಸ್ಟ್ಲಿ ಕರಗಿಸಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದು. ಈಗ ಬೇಕಿಂಗ್ ಪೌಡ್ರ್ ಹಾಕ್ಕೋತಾ ಇದ್ದೀನಿ ಅರ್ಧ ಸ್ಪೂನು. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲ ಹೊಂದ್ಕೋಬೇಕು ಚೆನ್ನಾಗಿ, ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಆ ಥರ ಕಟ್ಟೋಕ್ಕೆ ಬರಬೇಕು ಉಂಡೆ ಥರ. ಈಗ ಎಷ್ಟು ಬೇಕೋ ನೀರು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊತಾ ಇರೋಣ. ತುಂಬ ನೀರಾಗಿರಬಾರ್ದು, ತುಂಬ ಗಟ್ಟಿ ಇದ್ರೂ ಚಕ್ಲಿ ಒತ್ತಲಿಕ್ಕೆ ಬರೋದಿಲ್ಲ. ಅದಕ್ಕೆ ನೋಡಿಕೊಂಡು ಸ್ವಲ್ಪ ಮೀಡಿಯಮಾಗಿ ಕಲಿಸ್ಕೊಳ್ಳೋಣ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮುರುಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಉಪ್ಪೊಂದು ಚೆನ್ನಾಗಿದ್ಬಿಟ್ರೆ ಚೆನ್ನಾಗಿರುತ್ತೆ ಮುರುಕು, ಖಾರ ಏನಿರಲ್ಲ, ಅದು ಟೇಸ್ಟು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಗರಿ ಗರಿಯಾಗಿ ತಿನ್ಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಈ ಥರ 3 ಇರೋ ಸ್ಟಾರ್ದು ತೊಗೊಂಡು ಹಾಕ್ಕೋತಾ ಇದ್ದೀನಿ. ಇನ್ನು ಥ್ರೆಡ್ ತಿರ್ಸ್ಕೋಬೇಕು ಅದಕ್ಕೆ. ಆಯ್ತು. ಈಗ ಈ ಥರ ಸ್ವಲ್ಪ ಉಂಡೆ ಮಾಡ್ಕೊಂಡು ಉದ್ದುದ್ದಕ್ಕೆ ಇಟ್ಕೊಳ್ಳೋಣ ಅದರಲ್ಲಿ. ಈಗ ಆಯಿತು. ಈಗ ಎಣ್ಣೆ ಇಟ್ಟಿದ್ದೀನಿ ನಾನು, ಅದರಲ್ಲಿ ನಾವು ಚಕ್ಲಿ ಥರ ಬಿಟ್ಕೊಳ್ಳೋಣ. ಆಮೇಲೆ ನಾನು ಚಕ್ಲಿ ಎಲ್ಲ ಆದಮೇಲೆ ನಾನು ಮುರುಗು ಮಾಡ್ತೀನಿ. ನೊರೆ ಎಲ್ಲ ಹೋದ್ಮೇಲೆ ಅದು ಆಗಿರುತ್ತೆ ಅಂತ ಅರ್ಥ. ಇವಾಗ ತೆಗಿಯೋಣ ಅದು.
ನಾವು ಹಾಕುವಾಗ ನೊರೆ ಬರುತ್ತಲ್ಲ, ಅದೆಲ್ಲ ಹೋಗ್ಬಿಟ್ರೆ ಆಯಿತು, ಅದು ಬೆಂದಿರುತ್ತೆ ಅಂತ. ಬೇಗನೂ ಬೆಂದ್ಬಿಡುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಈಗ ಆಯಿತು, ಎಲ್ಲನೂ ಅದೇ ಥರ ಮಾಡ್ಕೊಂಡಿದ್ದೀನಿ. ಈಗೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಪ್ಲೇಟ್ಗೆ ಹಾಕ್ಕೊಂಡು ನಾನೆಲ್ಲ ಮುರುಕು ಥರ ಮಾಡ್ಕೊತಾಯಿದ್ದೀನಿ. ತುಂಬ ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನೋಡಿ, ಎಲ್ಲ ಅದೇ ಥರ ಮಾಡ್ಕೊತಾಯಿದ್ದೀನಿ. ಅದೆಲ್ಲ ಮಾಡ್ಕೊಂಡ್ಮೇಲೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೋತೀನಿ. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಬಿಟ್ಟು ಕರ್ಬೇವಿನ ಸೊಪ್ಪು ಹಾಕ್ಕೋತೀನಿ ಅದ್ರ ಮೇಲೆ. ತುಂಬ ಕ್ರಿಸ್ಪಿಯಾಗಿದೆ ಕರ್ಬೇವಿನ ಸೊಪ್ಪು ಅಷ್ಟೇ, ಮುರುಕು ಅಷ್ಟೇ, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೆಂಗೆ ಇದೆ ಏನಂತ. ಕರೆಕ್ಟಾಗಿ ಅದೇ ಅಳತೆಯಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮನೇಲಿ ಮಾಡ್ಕೊಳ್ಳೋದ್ರಿಂದ ನೆಮ್ಮದಿಯಾಗಿ ತಿನ್ಬೋದು, ಚೆನ್ನಾಗಿರುತ್ತೆ. ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಆಮೇಲೆ ಲೈಕ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲಿರುತ್ತೆ, ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತೆ, ಸೆಲೆಕ್ಟ್ ಮಾಡಿ. Thank you.